ಕಾಂಗ್ರೆಸ್ನದ್ದೇ ನಾಯಕರು ಈ ಗ್ಯಾರಂಟಿ ಯೋಜನೆಗೆ ಸಂಬಂಧಪಟ್ಟಂತೆ ಪರಿಷ್ಕರಣೆ ಆಗಬೇಕು ಅನ್ನುವಂತಹ ಮಾತುಗಳನ್ನು ಎತ್ತಿದ್ರು. ಇದರ ನಡುವೆ ಸಿಎಂ ಸಿದ್ದರಾಮಯ್ಯನವರು ಇವತ್ತು ಸ್ಪಷ್ಟಪಡಿಸಿದ್ದಾರೆ, ಗ್ಯಾರಂಟಿ ಯೋಜನೆಗಳು ಮುಂದುವರಿಯುತ್ತೆ ಅಂತ. ಈ ನಡುವೆ ಗ್ಯಾರಂಟಿಗಳ ಮುಂದುವರಿಕೆ ಬೆನ್ನಲ್ಲೇ ಸರ್ಕಾರ ಹೊಸ ತಂತ್ರಕ್ಕೆ ಮುಂದಾಗಿದೆ. ಬಹಳ ಮುಖ್ಯವಾದಂತಹ ವಿಚಾರ ಇದು. ಅನುದಾನಕ್ಕೆ ಕೊಕ್ಕೆ ಅನ್ನುವಂತಹ ಆರೋಪದ ಮಧ್ಯೆ ಹೊಸ ರಣತಂತ್ರವನ್ನ ಹೆಣಿತಾ ಇದೆ. ಏನದು? ಅನ್ನಭಾಗ್ಯ ಫಲಾನುಭವಿಗಳಿಗೆ ಶಾಕ್, ಫಿಲ್ಟರ್ ಆಗುತ್ತೆ ಕಾರ್ಡ್. ಅಂದ್ರೆ ಎಲ್ಲಿ ನಿಜವಾದಂತಹ ಫಲಾನುಭವಿಗಳಿಗೆ ಅನ್ನಭಾಗ್ಯ ಯೋಜನೆ ಅನ್ನೋದು ತಲುಪಬೇಕು ಅನ್ನುವಂತಹ ಉದ್ದೇಶ ಕೂಡ ಇದೆ. ಮತ್ತು ಅಕ್ರಮವಾಗಿ ಯಾರೆಲ್ಲ ಬಿ ಪಿ ಎಲ್ ಕಾರ್ಡನ್ನು ಹೊಂದಿದ್ದಾರೆ ಅದನ್ನು ಫಿಲ್ಟರ್ ಮಾಡುವಂಥ ಕೆಲಸ ಅಂತೂ ಕಾಂಗ್ರೆಸ್ ಸರ್ಕಾರದ ಕಡೆಯಿಂದ ಆಗತ್ತೆ. ಅಕ್ರಮ ಬಿ ಪಿ ಎಲ್ ಕಾರ್ಡ್ ಹೊಂದಿರುವವರಿಗೆ ಢವ ಢವ ಈಗಾಗಲೇ ಶುರುವಾಗಿದೆ. ಸಿಕ್ಕಿಬಿದ್ರೆ ಏನು ಹಾಗಾದ್ರೆ? ಖಂಡಿತವಾಗ್ಲೂ ಆ ಕಾರ್ಡ್ ರದ್ದಾಗತ್ತೆ, ದಂಡ ಕಟ್ಟಬೇಕಾಗತ್ತೆ. ಸುಳ್ಳು ಮಾಹಿತಿ ದಾಖಲೆ ನೀಡಿರುವ ಕಾರ್ಡುದಾರರಿಗೆ ಸಂಕಷ್ಟ. ರಾಜ್ಯದಲ್ಲಿ ನಿಗದಿತಿಗಿಂತ ಹದಿನಾಲ್ಕು ಲಕ್ಷ ಹೆಚ್ಚುವರಿ ಕಾರ್ಡ್ಗಳಿದ್ದಾವೆ ಅನ್ನುವಂಥ ಮಾಹಿತಿ ಇದೆ. ಮತ್ತೊಮ್ಮೆ ಇದನ್ನ ಹೇಳಬೇಕು, ರಾಜ್ಯದಲ್ಲಿ ಒಂದು ಅಂಕಿಅಂಶ ಅಂತ ತೆಗಿತಾರೆ. ಬಿಲೋ ಪಾವರ್ಟಿ ಲೈನ್, ಬಡತನ ರೇಖೆಗಿಂತ ಕಡಿಮೆ ಇರೋರು ಎಷ್ಟು ಅನ್ನುವಂಥ ಒಂದು ಅಂದಾಜು ಅಂಕಿಅಂಶ ಇರುತ್ತೆ. ಅದಕ್ಕೆ ಹೋಲಿಕೆ ಮಾಡಿ ನೋಡಿದ್ರೆ, ಟ್ಯಾಲಿ ಮಾಡಿ ನೋಡಿದ್ರೆ ಬಿ ಪಿ ಎಲ್ ಕಾರ್ಡುದಾರರು ಎಷ್ಟು ಪಟ್ಟು ಹೆಚ್ಚಾಗಿದ್ದಾರೆ ಅಂದರೆ ಹದಿನಾಲ್ಕು ಲಕ್ಷ ಹೆಚ್ಚುವರಿ ಬಿ ಪಿ ಎಲ್ ಕಾರ್ಡುದಾರರಿದ್ದಾರೆ. ಹಾಗಾಗಿ ಫಿಲ್ಟರ್ ಮಾಡುವಂತಹ ಅನಿವಾರ್ಯ ಸ್ಥಿತಿ ಸದ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಬಂದಿದೆ. ಫಿಲ್ಟರ್ ಕೂಡ ಮಾಡ್ತಾರೆ. ಯಾರೆಲ್ಲ ಅಕ್ರಮವಾಗಿ ಕಾರ್ಡ್ ಹೊಂದಿದ್ದಾರೆ ಅವರು ದಂಡನೂ ಕಟ್ಟಬೇಕಾಗತ್ತೆ, ಕಾರ್ಡು ರದ್ದಾಗತ್ತೆ. ಹಾಗಾದ್ರೆ ಬಿ ಪಿ ಎಲ್ ಕಾರ್ಡನ್ನ ಹೊಂದುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರು ಅನರ್ಹರು, ಯಾರು ಕಾರ್ಡನ್ನ ತೆಗೆದುಕೊಳ್ಳೋ ಹಾಗಿಲ್ಲ, ಯಾರೆಲ್ಲ ತೆರಿಗೆ ಅಂತ ಕಟ್ತೀರಿ ನೋಡಿ, ಅವರು ಈ ಬಿ ಪಿ ಎಲ್ ಕಾರ್ಡನ್ನ ಹೊಂದುವಂತಿಲ್ಲ. ಸರ್ಕಾರಿ, ಅರೆ ಸರ್ಕಾರಿ ನೌಕರರ ಕುಟುಂಬ ಏನಾದರೂ ಬಿ ಪಿ ಎಲ್ ಕಾರ್ಡ್ ಹೊಂದಿದ್ರೆ ಇಮ್ಮಿಡಿಯೇಟ್ ಆಗಿ ರದ್ದು ಮಾಡಿ, ಇಲ್ಲ ಅಂತ ಹೇಳಿದ್ರೆ ದಂಡ ಕಟ್ಟಬೇಕಾಗತ್ತೆ, ಆಯ್ತಾ? ಇನ್ನು ವಿವಿಧ ನಿಗಮ ಮಂಡಳಿಗಳ ಖಾಯಂ ನೌಕರರು ಅಂತ ಯಾರಾದರೂ ಇದ್ರೆ ಅವರೇನಾದರೂ ಬಿ ಪಿ ಎಲ್ ಕಾರ್ಡ್ ಹೊಂದಿದ್ರೆ ಅವರು ಕೂಡ ಇದನ್ನು ರದ್ದು ಮಾಡೋದು ಬಹಳ ಮುಖ್ಯ. ನೋಡಿ, ಇವ್ರು ಯಾರು ಕೂಡ ಬಿ ಪಿ ಎಲ್ ಕಾರ್ಡುದಾರರಾಗೋದಕ್ಕೆ ಸಾಧ್ಯ ಇಲ್ಲ. ಮನೆಗಳನ್ನು ಬಾಡಿಗೆಗೆ ಕೊಟ್ಟಿರುವವರು, ಇದು ಬಹಳ ಮುಖ್ಯವಾದಂಥ ವಿಚಾರ. ಬಟ್ ಇದು ಯಾವ ಆಯಾಮದಲ್ಲಿ ಅನ್ನೋದು ಬಹಳ ಮುಖ್ಯ. ಮನೆಗಳನ್ನು ಯಾರಾದರೂ ಬಾಡಿಗೆ ಕೊಟ್ಟಿರುವವರಿದ್ದರೆ ಅವರು ಕೂಡ ಬಿ ಪಿ ಎಲ್ ಕಾರ್ಡನ್ನು ಹೊಂದೋ ಹಾಗಿಲ್ಲ. ಸ್ವಂತಕ್ಕೆ ನಾಲ್ಕು ಚಕ್ರದ ವಾಹನ ಉಳ್ಳವರು, ಸ್ವಂತಕ್ಕೆ, ಇಲ್ಲಿ ಬಹಳ ಮುಖ್ಯವಾಗಿ ಇವತ್ತು ಪ್ರೈವೇಟ್ ಕ್ಯಾಬ್ಸ್ನ ಓಡ್ತಾ ಓಡಿಸ್ತಾ ಇರ್ತಾರೆ, ಅದಕ್ಕೆ ಸಂಬಂಧಪಟ್ಟಿಲ್ಲ. ಆದರೆ ಸ್ವಂತಕ್ಕೆ ಅಂತ ಫೋರ್ ವೀಲರ್ ಕಾರ್ ಇತ್ತು ಅಂತ ಹೇಳಿದ್ರೆ ಅವರು ಬಿ ಪಿ ಎಲ್ ಕಾರ್ಡ್ಗೆ ಅನರ್ಹರು. ಇನ್ನು ಏಳೂವರೆ ಎಕರೆಗಿಂತ ಹೆಚ್ಚು ಜಮೀನನ್ನು ನೀವು ಹೊಂದಿದ್ದೀರಿ ಅನ್ನೋದಾದರೆ ಅವರು ಕೂಡ ಬಿ ಪಿ ಎಲ್ ಕಾರ್ಡನ್ನು ಹೊಂದುವ ಹಾಗಿಲ್ಲ.
ವಿವಿಧ ಕಂಪನಿಗಳಲ್ಲಿ ಕಾರ್ಯನಿರ್ವಹಿಸುವಂಥ ಕುಟುಂಬ, ಇವರು ಕೂಡ ಬಿ ಪಿ ಎಲ್ ಕಾರ್ಡುದಾರರ ಲಿಸ್ಟ್ನಲ್ಲಿ ಬರೋದಿಲ್ಲ. ಒಂದು ಪಕ್ಷ ಬಿ ಪಿ ಎಲ್ ಕಾರ್ಡು ಅಂದಾಗ ಆ ನಿಯಮಗಳ ಉಲ್ಲಂಘನೆಯನ್ನ ಮಾಡಿದ್ರಿ ಅನ್ನೋದಾದ್ರೆ ಏನ್ ಶಿಕ್ಷೆ? ಸುಳ್ಳು ದಾಖಲೆ ನೀಡಿ ಸಿಕ್ಕಿಬಿದ್ರೆ ಕಾನೂನು ಕ್ರಮಕ್ಕೆ ಮುಂದಾಗಬೇಕಾಗತ್ತೆ. ಸುಳ್ಳು ದಾಖಲೆ ನೀಡಿ ಬಹುತೇಕರು ಈಗ ಬಿ ಪಿ ಎಲ್ ಕಾರ್ಡನ್ನು ಹೊಂದಿದ್ದೀರಿ, ಹಾಗಾಗಿ ಕಾನೂನು ಕ್ರಮಕ್ಕೆ ನೀವು ಒಳಗಾಗಬೇಕಾಗತ್ತೆ. ಸುಳ್ಳು ಮಾಹಿತಿ ನೀಡಿ ಬಿ ಪಿ ಎಲ್ ಕಾರ್ಡ್ ಹೊಂದಿದ್ರೆ ದಂಡ ಫಿಕ್ಸ್. ರಾಜ್ಯದಲ್ಲಿ ನಿಗದಿಗಿಂತ ಹದಿನಾಲ್ಕು ಲಕ್ಷ ಹೆಚ್ಚುವರಿ ಬಿ ಪಿ ಎಲ್ ಕಾರ್ಡ್ ಇದ್ದಾವೆ. ಈವರೆಗಿನ ಅಕ್ಕಿ ಅಥವಾ ಇತರೆ ಧಾನ್ಯ ಮೊತ್ತ ಮರಳಿಸಬೇಕು. ಆ ಇದು ಗಮನಾರ್ಹ ವಿಚಾರ. ಈವರೆಗಿನ ಅಕ್ಕಿ ಅಥವಾ ಇತರ ಧಾನ್ಯ ಮೊತ್ತವನ್ನ ಮರಳಿಸಬೇಕು. ಶಿಕ್ಷೆ ನೋಡಿ ಹೇಗಿದೆ. ದಂಡದ ಜೊತೆಗೆ ಕ್ರಿಮಿನಲ್ ಕೇಸನ್ನ ಎದುರಿಸಬೇಕಾಗತ್ತೆ. ಇದು ಬಹಳ ಮುಖ್ಯವಾದಂಥ ವಿಚಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.